ಛೇ, ಈ ಪ್ರಕಾಶ್ಗಂತೂ ಒಂದ್ ಸ್ವಲ್ಪನೂ ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ. ದಿನ ಅವನಿಗೆ ಬಂದು ಕಾದು ಕಾದು ನನಗಂತೂ ಸಾಕಾಗೋಗ್ತಿದೆ. ಬರ್ಲಿ ಬರ್ಲಿ ಇವತ್ತು ಅವನು, ಮಾಡ್ತೀನಿ ಅವನಿಗೆ. ಈ ಮಳೆಲಿ ಚಳಿಲಿ ಅವನಿಗೋಸ್ಕರ ಬಂದು ನಾನು ಕಾಯೋದಂತೆ, ಅವನು ಆರಾಮಾಗಿ ಬರೋದಂತೆ. ಬರ್ಲಿ ಇವತ್ತು ಬರ್ಲಿ.
ಹಾಯ್ ಸುಧಾ. ಓಹೋ, ಯಾಕೋ ಡಾರ್ಲಿಂಗ್ಗೆ ತುಂಬಾ ಕೋಪ ಬಂದಿರೋ ಆಗಿದೆ. ಏನ್ ಮಾಡೋದು ಚಿನ್ನ, ಬಿಸ್ನೆಸ್ ಯಾರು ಎಷ್ಟು. ಪ್ಲೀಸ್ ಡಾರ್ಲಿಂಗ್, ಅರ್ಥ ಮಾಡ್ಕೋ.
ಎತ್ರಿ ಕೈನ. ಅರ್ಥ ಮಾಡ್ಕೋಬೇಕಂತೆ ಅರ್ಥ. ಆ ಮಾತು ಕೊಡೋದ್ರಲ್ಲಿ ನಿಮಗೂ ರಾಜಕಾರಣಿಗೂ ಯಾವ ವ್ಯತ್ಯಾಸನೂ ಇಲ್ಲ. ಅಷ್ಟು ಟೈಮ್ ಫಾಲೋ ಮಾಡ್ತೀರಾ ಬಿಡಿ ನೀವು.
ಏನ್ ಮಾಡೋದು ಸುಧಾ, ಸಂಪಾದನೆ ಮಾಡೋ ವಯಸ್ಸಲ್ಲಿ ಕಾಲ ಪ್ರಜ್ಞೆ ಇರ್ಬೇಕಲ್ವಾ? ಕಳ್ದೋದ್ ಕಾಲ ಮತ್ತೆ ಬರಲ್ವಲ್ಲ ಚಿನ್ನ.
ಓ ಹೌದು ಅಲ್ವಾ ಚಿನ್ನ, ನಿನಗೆ ಮಾತ್ರ ಸಮಯ ಪ್ರಜ್ಞೆ, ಕಾಮನ್ ಸೆನ್ಸ್ ಎಲ್ಲ ಇದೆ. ನನಗೇನು ಮಾಡೋದು ಕೆಲಸ ಇಲ್ಲ. ಮೂರೊತ್ತು ನೀನ್ ಹಿಂದೆ ತಿರ್ಕೊಂಡು ನಿನ್ಗೋಸ್ಕರ ಕಾಯೋದ್ ಬಿಟ್ರೆ ಬೇರೆ ಏನು ಕೆಲಸ ಇದೆ? ನನ್ನ ಕೆಲಸ ಅನ್ಕೊಬಿಟ್ಟಿದೇನು?
ಛೇ ಛೇ, ನಾ ಹಾಗೆ ಹೇಳಿಲ್ಲ ಕಣೆ. ಸಂಪಾದನೆ ಮಾಡೋ ವಯಸ್ಸಲ್ಲಿ ಕಾಲದ ಬೆಲೆ ತಿಳಿದಿರ್ಬೇಕಂದೆ. ಹೋಲಿ ಬಿಡು, ನೆಕ್ಸ್ಟ್ ಟೈಮ್ ಕಾಣುವಂತೆ ಮಾಡಲ್ಲ, ಓಕೆನಾ?
ಅಪ್ಪ ಆಯ್ತು, ನೀನ್ ನೆಕ್ಸ್ಟ್ ಟೈಮ್ ಕಾಯಿಸ್ತೀಯೋ ಬಿಡ್ತೀಯೋ ಅದೆಲ್ಲ ಗೊತ್ತಿಲ್ಲ. ಬಾಯ್. ಇನ್ನು ನಾವಿಬ್ರು ಎಷ್ಟು ದಿನ ಅಂತ ಈ ಥರ ಕಣ್ಣ ಮುಚ್ಚಾಲೆ ಆಟ ಆಡೋದು? ಆದಷ್ಟು ಬೇಗ ನಾವಿಬ್ರು ಮದುವೆ ಮಾಡ್ಕೊಂಡ್ಬಿಡೋಣ. ನಮ್ಮಪ್ಪ ದಿನ ಕಾಲೇಜ್ ಮುಗಿದ್ಮೇಲೆ ಯಾಕೆ ಮಗಳೇ ಇಷ್ಟು ಲೇಟು ಅಂತ ಎಷ್ಟು ಪ್ರಶ್ನೆ ಮಾಡ್ತಾರೆ ಗೊತ್ತಾ?
ಸುಧಾ, ನಿನ್ ಕಷ್ಟ ನನ್ಗೆ ಅರ್ಥ ಆಯ್ತು. ನಮ್ಮನೇಲಂತೂ ತಂದೆ ತಾಯಿ ಅಡ್ಡಿ ಇಲ್ಲ, ಜಾತಿ ತೊಂದರೆ ಇಲ್ಲ, ಇರೋದು ಒಂದೇ ತೊಂದರೆ. ಏ ಅಲ್ಲ ಕಣೆ, ಫ್ರೆಂಡ್ಸ್ ಮನೆಗೆ ಹೋಗಿದ್ ಬಂದೆ ಅಂದ್ರೆ ಮುಗೀತಲ್ವೇನೆ?
ಆಹಾ. ನೀನು ಇನ್ನೂ ಒಂದೇ ಒಂದು ರೀಸನ್ ಹೇಳಿದ್ಯಾ, ನಾನು ಫ್ರೆಂಡ್ಸ್ ಮನೆಗೆ ಹೋಗಿ ಬಂದೆ ಅಂತ ಹೇಳಿದಾಯ್ತು. ಅಷ್ಟೇ ಯಾಕೆ, ಫ್ರೆಂಡ್ಸ್ ಹುಷಾರಿಲ್ಲ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ ಅಂತ ಹೇಳಿದಾಯ್ತು. ಪಾಪ ಇವತ್ತು ಪ್ರೇ ಮಾಡ್ಬೇಕು ಅಂತ ಟೆಂಪಲ್ಗೆ ಹೋಗಿದ್ದೆ ಅಂತನೂ ಹೇಳಿದಾಯ್ತು. ಅಯ್ಯಯ್ಯೋ, combine study, extra class, assignments, seminar, ಅದು ಇದು ಅಂತ ಸಾವಿರ ರೀಸನ್ಸ್ ಕೊಟ್ಟಿದ್ದೀನಿ ಗೊತ್ತಾ? ಇನ್ನು ನನ್ನ ಕೈಲಿ ಸುಳ್ಳು ಹೇಳೋಕ್ಕಾಗಲ್ಲ. ಪ್ರಸು, ಅಪ್ಪ ದಿನ ಬೆಳಗ್ಗೆ ಎದ್ರೆ ಸಾಕೋಣ, ಎಷ್ಟೋ ಜನ ಹುಡುಗರು ಫೋಟೋ ತಗೊಬಂದ್ಬಿಟ್ಟು, ಮಗಳೇ ಇವಳು ಓಕೆನಾ, ಇವನು ಓಕೆನಾ, ಚೆನ್ನಾಗಿದ್ದಾನಲ್ಲ, ಇವನು ಅಷ್ಟು ಕೋಟಿಗೆ ಬಳ್ತಾನೆ, ಇವನು ಹೀಗಿದ್ದಾನೆ ಹಾಗಿದ್ದಾನೆ ಅಂತ 108 ಕಾಟ ಕೊಡ್ತಾರೆ. ನಿನಗೇನ್ ಗೊತ್ತು ನನ್ನ ಕಷ್ಟ?
ಸುಧಾ, ನಿನ್ ಕಷ್ಟ ನನ್ಗೆ ಅರ್ಥ ಆಯ್ತು. ನಮ್ಮನೇಲಂತೂ ತಂದೆ ತಾಯಿ ಅಡ್ಡಿ ಇಲ್ಲ, ಜಾತಿ ತೊಂದರೆ ಇಲ್ಲ, ಇರೋದು ಒಂದೇ ತೊಂದರೆ, ನಮ್ಮ ಅಣ್ಣ ಮದುವೆ ಆಗದೆ ಇರೋದು. ನಮ್ಮ ಅಣ್ಣ ಮದುವೆ ಆಗದೆ ನಾನು ಹೇಗೆ ಒಪ್ಪಿಕೊಳ್ಳೆ? ಇನ್ ಸ್ವಲ್ಪ ದಿನ ಸುಮ್ಮನಿರೇ ಚಿನ್ನ.
ಹಾ ಸರಿ ಬಿಡು, ನಿಮ್ಮ ಅಣ್ಣನ ಮದ್ವೆ ಆಗಿ ನಾವು ಮದುವೆ ಮಾಡಿಸ್ಕೊಳ್ಳೋದಕ್ಕೆ ನಾವಿಬ್ರು ಮದುಮಕ್ಳಾಗಿರಲ್ಲ, ನಾನೊಂದು ಮೋದಿ ಅಣ್ಣ ಹೋಗಿರ್ತೀನಿ.
ಹಾ ಪ್ಲೀಸ್ ಕಣೋ, ನಿಮ್ಮ ಅಣ್ಣ ಮದುವೆ ಆಗೋದು ಯಾವಾಗ? ನಾವಿಬ್ರು ಮದುವೆ ಮಾಡ್ಕೊಂಡು ಹನಿಮೂನ್ಗೆ ಹೋಗೋದು ಯಾವಾಗ?
ಸುಧಾ, ನಮ್ಮಣ್ಣ ಭಾವನಾಜೀವಿ, ತುಂಬಾ ಮೃದು ಸ್ವಭಾವದನು. ನನಗೋಸ್ಕರ ಏನೆಲ್ಲ ತ್ಯಾಗ ಮಾಡಿದ್ದಾನೆ ಅಂತ ಮನ್ಸು ನೋಯಿಸಕ್ಕೆ ನನ್ನ ಮನ್ಸು ಒಪ್ಪಲ್ಲ ಕಣೆ. ಅದು ಅಲ್ಲದೆ ನಮ್ಮ ಅಣ್ಣಂಗೆ ಮುಂಚೆ ನಾನು ಮದುವೆ ಆದ್ರೆ ನಮ್ಮ ಅಣ್ಣಂಗೆ ನಾನೇ ಅವಮಾನ ಮಾಡ್ದಂತಲ್ವೇನೆ.
ಏಯ್, ಇದು ಯಾವ ಕಾಲದಲ್ಲಿ ಇದೆಯೋ? ನಾವ್ ಎಷ್ಟು ಫಾಸ್ಟ್. ಹೋಗ್ಲಿ ಬಿಡು. ಈ ಸೊಸೈಟಿಲಿ ಎಷ್ಟು ಜನರು ಅಣ್ದಿರ್ ಮದ್ವೆ ಆಗದೆ ತಮ್ದಿರ್ ಮದ್ವೆ ಮಾಡ್ಕೊಂಡು ಲೈಫ್ನ ಎಂಜಾಯ್ ಮಾಡ್ಕೊಂಡಿಲ್ವಾ? ಅದ್ರಲ್ಲಿ ಏನ್ ತಪ್ಪಪ್ಪ?
ಆಯ್ತು ಮಹಾರಾಣಿ, ಶಾಂತಿ ತಾಳು. ಈ ಸಲ ಊರಿಗೆ ಹೋದಾಗ ನಮ್ಮ ಅಣ್ಣಂಗೆ ನಮ್ಮ ವಿಷಯ ತಿಳಿಸ್ತೀನಿ. ಅಷ್ಟರಲ್ಲಿ ನಿಮ್ಮ ತಂದೆಗೆ ನಮ್ಮ ವಿಷಯ ತಿಳಿಸು.
ಅಪ್ಪ, ನಿನ್ ತರ ಕಂಡೀಷನ್ನೇ ಇಲ್ಲ. ನೀನ್ ಒಪ್ಗೆ ತಗೊಂಡ್ ಬಾ, ನಾನು ಹೋಗಿ ಡ್ಯಾಡ್ ನನ್ಗೆ ಇವ್ನು ತುಂಬಾ ಇಷ್ಟ ಆಗಿದ್ದಾನೆ, ಮದುವೆ ಮಾಡ್ಬಿಡಿ ಅಂದ್ರೆ ಸಾಕು. ನಮ್ ಡ್ಯಾಡಿ ಊರ್ ತುಂಬಾ ಚಪ್ರ ಹಾಕ್ಸಿ, ಹಾಲ್ಗ ಓದ್ಸಿ, ಬಾಜ ಬಾಜ ಅಂದ್ರೆ ಕರ್ಸಿ, ಜೋರಾಗಿ ದಾಮ್ ಧೂಮ್ ಅಂತ ಮದುವೆ ಮಾಡ್ಕೊಡ್ತಾರೆ, ಗೊತ್ತಾ?
ಓಕೆ ಡಾರ್ಲಿಂಗ್, ತಮ್ಮ ಅಪ್ಪಣೆ ಆದ್ಮೇಲೆ ಮುಗೀತು. ಸಂತೋಷನಾ?
ಓಕೆ.
ಇದೇ ಸಂತೋಷ ಸಮಯದಲ್ಲಿ ಏನಿಲ್ವಾ?
ಇದಪ್ಪ ಪಾಯಿಂಟು ಅಂದ್ರೆ. ಲವ್ವರ್ನ ಮೀಟ್ ಮಾಡಕ್ ಬಂದ್ರು ಕೂಲಿ ಕೇಳ್ತಾನೆ ನನ್ ಗಂಡ ಆಗೋನು. ಏನ್ರಿ?
ಏನೇ, ಕಾರ್ಮಿಕ ಆದ್ಮೇಲೆ ಕೂಲಿ ಕೊಡ್ಲೇಬೇಕಲ್ವಾ?
ಹೌದಲ್ವಾ? ಏನ್ ಕೊಡ್ಬೇಕು?
ಕೂಲಿ ಕೊಡ್ಬೇಕು.
ಅದೇ ಏನ್ ಕೂಲಿ ಕೊಡ್ಬೇಕು?
ಕೂಲಿ ಕೊಡ್ಬೇಕು.